Hi friends, welcome back to my YouTube channel. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನು ವಿಟ್ಲ ಜಾತ್ರೆಗೆ ಹೋಗ್ತಾ ಇದ್ದೇನೆ. ಮೊನ್ನೆ ಮೊನ್ನೆ ಹೋದೆ ಒಂದು ದಿವಸ, ಇದೀಗ ಎರಡನೇ ದಿವಸ ವಿಟ್ಲ ಜಾತ್ರೆಗೆ ಹೋಗ್ತಾ ಇದ್ದೇನೆ. ಟ್ರಾಫಿಕ್ ಜಾಮ್ ಆಗಿದೆ ವಿಟ್ಲ ಪೇಟೆ ಜಾತ್ರೆ ಪ್ರಯುಕ್ತ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಹಾಗೆ ಮತ್ತೆ ದೇವಸ್ಥಾನ ನಡ್ಕೊಂಡು ಹೋಗ್ತಾ ಇದ್ದೇನೆ. ಬೈಕ್ ದೂರದಲ್ಲಿ ನಿಲ್ಲಿಸ್ತೇನೆ, ಬೈಕ್ ದೂರದಲ್ಲಿ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ದೇನೆ. ಎಲ್ಲ ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತಾ ಗೊತ್ತಿಲ್ಲ, ನೋಡುವ. ಮತ್ತೆ ಇವತ್ತು ಆದಿತ್ಯವಾರ ಸಹ, ವೀಕೆಂಡ್ ಆದಿತ್ಯವಾರ ಸಹ, ಮತ್ತೆ ವಿಟ್ಲ ಜಾತ್ರೆ ಸಹ. ಹಾಗೆ ಫುಲ್ ರೋಡ್ ಸ್ವಲ್ಪ ಬ್ಲಾಕ್ ಆಗ್ತಾ ಉಂಟು. ವಿಟ್ಲ ವಿಟ್ಲ ಸ್ವಲ್ಪ ಮೊದಲೇ ಮಾರ್ಗ ಇಕ್ಕಟ್ಟು, ಹಾಗೆ ಆಗ್ತಾ ಇದ್ದೇನೆ. ಓಕೆ, ಮುಂದೋಗುವ. ಈಗ ನೋಡಿ, ಇಲ್ಲಿ ನಾಲ್ಕು ಮಾರ್ಗ ಸೇರುವ ದಾರಿ ವಿಟ್ಲ ಪೇಟೆ. ಇವತ್ತೀಗ ಜಾತ್ರೆ ಆದ ಕಾರಣ ತುಂಬಾ ರಶ್ ಆಗ್ತಾ ಉಂಟು. ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ತದೆ ವಿಟ್ಲ ಜಾತ್ರೆ ಮತ್ತೆ ಆದಿತ್ಯವಾರ ಆದ ಕಾರಣ. ಎಲ್ಲರೂ ತಾಳ್ಮೆಯಿಂದ ವಿಟ್ಲ ಜಾತ್ರೆಯನ್ನು ನೋಡಿಕೊಂಡು ಹೋಗಿ ಮತ್ತೆ ಹಾಗೆ ದೇವರ ದರ್ಶನ ಮಾಡಿ. ಇವತ್ತು ದರ್ಶನ ಬಲಿ ಮತ್ತೆ ಬಟ್ಟಲು ಗಾಣಿಗೆ ಉಂಟು ವಿಟ್ಲ ಜಾತ್ರೆ. ಓಕೆ, ಇನ್ನು ನಾನೀಗ ರೋಡ್ ಕ್ರಾಸ್ ಮಾಡ್ಬೇಕು. ಈಗ ತುಂಬಾ ರಶ್ ಇದ್ದ ಕಾರಣ ರೋಡ್ ಕ್ರಾಸ್ ಮಾಡ್ಲಿಕ್ಕೆ ಸ್ವಲ್ಪ ಭಂಗ. ಹೋಗ ನೋಡಿ, ಎಲ್ಲ ಬಸ್ಸಿಗೆ ಕಾಯ್ತಾ ಇದ್ದಾರೆ. ಇದು ವಿಟ್ಲ ಜಾತ್ರೆ ಕಮಾನ್ ಹಾಕಿದ್ದಾರೆ, ಶ್ರೀ ಉಳ್ಳಾಲ್ತಿ ಪಂಚಲಿಂಗೇಶ್ವರ ಮಹಾದ್ವಾರ. ಈಗ ಇದು ಎಂಟ್ರೆನ್ಸ್ ವಿಟ್ಲ ಜಾತ್ರೆಗೆ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. ಜಾತ್ರೆಯಲ್ಲೆಲ್ಲ ನಿಮ್ಮ ಮೊಬೈಲ್, ಹಣ, ಪರ್ಸು ಎಲ್ಲ ಜಾಗ್ರತೆ ಇರಿ. ಆ, ಈಗ ಇಲ್ಲಿಗೆ ಇವತ್ತು ಜಾತ್ರೆ ಆದ ಕಾರಣ ವಾಹನ ಪ್ರವೇಶ ಇಲ್ಲ. ವಿಟ್ಲ ಇದು ಜಾ ದೇವಸ್ಥಾನ ಹೋಗುವ ದಾರಿ ನೋಡುವ. ಇಲ್ಲಿಂದ ಸಂತೆ ಶುರು ವಿಟ್ಲ ಜಾತ್ರೆಗೆ. ನೋಡಿ, ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಎಲ್ಲ ಅಂಗಡಿ ಬಂದಿದೆ. ಇದು ಬಾಂಬೆ ಸ್ಪೆಷಲ್ ಗೋಬಿ ಮಂಚೂರಿ, ಗೋಬಿ, ಕೈಲಾಸ್ ಬೇಲ್ಪುರಿ, ಮಸಾಲೆ ಪುರಿ, ಸೇವ್ ಪುರಿ, ಪಾನಿಪುರಿ, ಪಾವ್ ಭಾಜಿ, ಶುಗರ್ ಕೇನ್ ಜ್ಯೂಸ್ ಅಂತ ಉಂಟು.
ಗೋಬಿ ಎಲ್ಲ ಬಿಸಿ ಬಿಸಿ ಆಗ್ತಾ ಉಂಟು, ಫ್ರೆಶ್. ಸರ್ ರೇಟ್ ಎಷ್ಟು?
ಐವತ್ತು ಫಿಫ್ಟಿ.
ಐವತ್ತು ರೂಪಾಯಿ ಉಂಟು ಗೋಬಿ ಮಂಚೂರಿ, ರೇಟ್ ಕಮ್ಮಿ ಉಂಟು. ಇದು ಕಬ್ಬಿನ ಹಾಲು ಕುಡಿಬೋದು. ಜಾತ್ರೆ ಬಂದವರೆಲ್ಲ ಕಬ್ಬಿನ ಹಾಲು, ಗೋಬಿ ಮಂಚೂರಿ ಎಲ್ಲ ತಿಂತಾ ಇದ್ದಾರೆ. ಇನ್ನೀಗ ಇಲ್ಲಿಂದ ಇಲ್ಲಿದು ಬಟ್ಟೆ ಶಾಪ್ ಉಂಟು ನೋಡಿ, ಪೊಟ್ಯಾಟೊ ಟ್ವಿಸ್ಟರ್ ಅಂತ ಉಂಟು. ಬಟಾಟೆ ಸರ್ ಎಷ್ಟು?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಪೊಟ್ಯಾಟೊ ಟ್ವಿಸ್ಟರ್ಗೆ. ಓಕೆ, ಇನ್ನೀಗ ಈಗ ಸಂತೆ ನೋಡುವ ಬನ್ನಿ, ಎಂತೆಲ್ಲ ಉಂಟು ನೋಡುವ. ಬಳೆ ಎಲ್ಲ ಉಂಟು, ಬಳೆ ಎಲ್ಲ ಬಂದಿದೆ, ಕಲರ್ ಕಲರ್ ಬಳೆ. ಮತ್ತೆ ಹೋಗ ಮುಂದೆ ಹೋಗುವ. ಮತ್ತೆ ವಾಚು, ಮಕ್ಕಳ ವಾಚ್ ಎಲ್ಲ ಉಂಟು, ಮಕ್ಕಳ ವಾಚು, ದೊಡ್ಡವರದ್ದು ಎಲ್ಲ ವಾಚ್ ಉಂಟು ಶಾಪ್. ಇದು ಪಾತ್ರೆ ಸಾಮಾನು ಅಂಗಡಿ ಉಂಟು. ಪುತ್ತೂರು ಐಟಮ್ ನೂರಕ್ಕೆ ಮೂರು ಪೀಸ್, ಫಿಕ್ಸಿಕ್ ರೇಟ್ ರೇಟ್ ಅಂತ, ಫಿಕ್ಸ್ಡ್ ರೇಟ್ ಅಂತ ಉಂಟು. ಪುತ್ತೂರು ಪಾತ್ರೆ ಎಂ ಆರ್ ಪಿ ಐವತ್ತು ರೂಪಾಯಿ. ಓಕೆ, ಮುಂದೆ ಹೋಗುವ. ಕತ್ತಿ ಎಲ್ಲ ಉಂಟು, ಕತ್ತಿ, ಚೂರಿ. ಮತ್ತೆ ಇದು ಅಪ್ಪ ಅಪ್ಪ ಕಜ್ಜಾಯ ಮಾಡುದೆಲ್ಲ ಉಂಟು, ಕಾವಲಿ, ಅಪ್ಪ ಕಜ್ಜಾಯ ಮಾಡುದು, ಅಪ್ಪ ಕಾವಲಿ ಮಾಡುದು. ಮತ್ತೆ ಬಣಲೆ, ಮತ್ತೆ ಚೂರಿ, ಚೂರಿ ದೊಡ್ಡದು ಸಣ್ಣದು ಎಲ್ಲ ಉಂಟು. ಅಡುಗೆ ಇದಕ್ಕೆಲ್ಲ ಬೇಕಾದ ಕತ್ತಿ ಉಂಟು. ಬಟ್ಟೆ ಅಂಗಡಿ. ಮುಂದೆ ಹೋಗುವ.
ಅಜಂತಾಸ್ ಅಂತ ಉಂಟು, ಸೋಪ್ ಅಲ್ಲ, ಆಯುರ್ವೇದ.
ಆಯುರ್ವೇದಿಕ್ ಸೋಪ್.
ಸರ್ ರೇಟ್ ಎಲ್ಲ ಹೇಗುಂಟು ಸೋಪ್?
ರೇಟ್ ಸರ್, ಜಾರ್ ಜಾರಲ್ಲಿ ಮೂರು ಬರುತ್ತೆ. ಅದರಲ್ಲಿ ನೂರ ಹತ್ತರದ್ದಿದೆ, ನೂರದ್ದಿದೆ, ನಾಲ್ಕು ಪೀಸಿದ್ದಿದೆ ನೂರ ನಲ್ವತ್ತರದ್ದು, ಐದು ಪೀಸ್ ಇದೆ ನೂರ ಎಪ್ಪತ್ತು, ಆರು ಪೀಸಿದ್ದಿದೆ ಇನ್ನೂರು ರೂಪಾಯಿ. ಒಂಬತ್ತು ಬಗೆಯ ಸೋಪ್ಸ್ ಇದೆ ನಮ್ಮದು ಆಯುರ್ವೇದಿಕ್.
ನ್ಯಾಚುರಲ್ ಆಯುರ್ವೇದಿಕ್ ಅಲ್ಲ?
Organics, hundred percent organic soap sir.
Thanks thanks thank you sir.
Thanks.
ಇದು ಅಜಂತಾ ಇದರದ್ದು ಬಗ್ಗೆ.
ಅಜಂತ ಸಂಸ್ಥೆ ಒಂದು ಆಯುರ್ವೇದಿಕ್ ಸೋಪನ್ನು ಜನರಿಗೆ ಈಗ ಪರಿಚಯ ಮಾಡ್ತಾ ಇದ್ದೇವೆ ಪರಿಚಯ ಮಾಡ್ತಿದ್ದೇವೆ. ಈಗ ನಮ್ಮಲ್ಲಿ ಒಂದು ಸೆವೆಂಟಿ ಫೈವ್ ಗ್ರಾಮ್ದು ಮೂರು ಸೋಪ್ ಬರುವಂಥ ಒಂದು ಜಾರ್ ಇದೆ. ಅದಕ್ಕೆ ನೂರ ಹತ್ತು ರೂಪಾಯಿ ಎಮ್ ಆರ್ ಪಿ ಇದೆ. ನೂರು ರೂಪಾಯಲ್ಲಿ ನಾವು ಡಿಸ್ಕೌಂಟಲ್ಲಿ ಇಲ್ಲಿ ಕೊಡ್ತಿದ್ದೇವೆ. ಹಾಗೆ ಅದೇ ರೀತಿ ಒಟ್ಟಿಗೆ ಒಂಬತ್ತು ಟೈಪ್ ಸೋಪು, ಬಾದಾಮ್ ಸೋಪು, ಅಲೋವೆರಾ, ತುಳಸಿ, ಕಡಲೆ ಹಿಟ್ಟು ಸೋಪು, ಈ ಥರ ಒಟ್ಟು ಒಂಬತ್ತು ಟೈಪ್ ಸೋಪ್ ಇದೆ. ಹಾಗೆ ಮೆಡಿಕಲ್ ಸ್ಟೋರ್ ಮತ್ತು ಜನರಲ್ ಸ್ಟೋರ್ಗಳಲ್ಲಿ ಎಲ್ಲ ತಾಲೂಕುಗಳಲ್ಲಿ ಈಗ ಸಿಗ್ತಾ ಇದೆ. ಉಡುಪಿ ಮತ್ತು ದಕ್ಷ ದಕ್ಷಿಣ ಕನ್ನಡ, ಮಂಗಳೂರು ಕಡೆ, ಪುತ್ತೂರು, ವಿಟ್ಲ ಎಲ್ಲ ಕಡೆ ಇದೆ.
ಮುಂದೆ ಹೋಗುವ. ಓಕೆ, ಇಲ್ಲಿಗೆ ಸಂತೆ ಎಂಡ್. ಇವತ್ತು ಈ ವರ್ಷ ಅಷ್ಟು ಸಂತೆ ಬರಲಿಲ್ಲ, ಅಲ್ಲಿ ಮುಂದೆ ಉಂಟು. ಈಗ ನಾನೊಂದು ಎಡೆ ದಾರಿಯಲ್ಲಿ ಬಂದದ್ದು. ಅದೇ ಈಗ ಕತ್ತಿ ಮತ್ತೆ ಚೂರಿ ಬಣಲೆ ಇದೆಲ್ಲ ಒಳ್ಳೆ ಉಂಟು, ತುಂಬ ತುಂಬ ಬೇರೆ ಬೇರೆ ಉಂಟು. ಕಾವಲಿಗಳು ಇದು, ಮತ್ತೆ ಇದು ಒಗ್ಗರಣೆ ಇದರದ್ದು ಪಾ ಇದು ಪಾತ್ರೆ, ಮತ್ತೆ ತವಾದಾಗಿರುವುದು ಪಾತ್ರೆ ಉಂಟು, ಬಾಣಲೆ. ಇದು ಅಲ್ಯೂಮಿನಿಯಂ. ಇದು ಯಾವ ಮೆಟೀರಿಯಲ್? ಮಿಲಾವ್ ಮಿಲಾವ್ ಅಂತ ಹೇಳುವ ಒಂದು ಒಳ್ಳೆ ಕಂಪನಿ. ಹ್ಮ್ ಇವತ್ತು ಬಟ್ಟಲ್ಗಾಣಿಕೆ ಮತ್ತೆ ಇದು ದರ್ಶನ ಬಲಿ ಇರುವ ಕಾರಣ ತುಂಬಾ ಜನ ಇದ್ದಾರೆ. ಶಣೈ ಅಂತ ಉಂಟು, ಶಣೈ ಅಂತ sweet corn shop. Butter salt, butter chaat masala, butter pepper, butter pepper lime, butter chilli, butter chilli lime, butter one one T zero three masala ಅಂತ ಉಂಟು. ಅಲ್ಲ, one two three one two zero three masala ಅಂತ, ಅದು ಹೊಸ್ತು ನಾನು ಕೇಳುದು. Butter one T zero three masala ಅಂತ.
ಪೊಟ್ಯಾಟೊ ಇಷ್ಟ ಉಂಟು. ಹಲ್ವಾ ಎಲ್ಲ ಉಂಟು. ಹಲ್ವಾ ಇದು ಜೋಳಪುರಿ ಉಂಟು, ಜೋಳಪುರಿ ಸಾರಿ ತಪ್ಪಿತು. ಹುರಿ ಅಕ್ಕಿ ಉಂಟು, ಹುರಿ ಅಕ್ಕಿ, ಹುರಿ ಅಕ್ಕಿ ಮತ್ತೆ ಬಾಳೆಹಣ್ಣು ಹಲ್ ಬಾಳೆಹಣ್ಣು ಹಲ್ವಾ, ಗೋಧಿ ಹಲ್ವಾ, ಕ್ಯಾಲಿಕಟ್ಟ ಹಲ್ವಾ ಅಂತ ಉಂಟು. ಮತ್ತೆ ಮಾಲ್ಪುರಿ ಉಂಟು, ಮಾಲ್ಪುರಿ ಮತ್ತೆ ಕಡಲೆ ಇದು ಸಿಹಿ ಮಿಠಾಯಿ, ಕಡಲೆ ಸಿಹಿ ಮಿಠಾಯಿ ಉಂಟು. ಮತ್ತು ಬಾಳೆಕಾಯಿ ಚಿಪ್ಸ್, ಮರಗೆಣಸು ಚಿಪ್ಸ್, ಮತ್ತೆ ಖರ್ಜೂರ, ಸೋನ್ ಪಾಪಡಿ. ಚರ್ಮುರಿ ಹೇಗೆ ರೇಟ್?
ಮೂವತ್ತು ಮೂವತ್ತು
ಮೂವತ್ತು ರೂಪಾಯಿ ಚರ್ಮುರಿಗೆ. ಬಕೆಟ್ ಎಲ್ಲ ಉಂಟು. ಬಟ್ಟೆ ಬಟ್ಟೆ ವಸ್ತ್ರ ಒಗೆಯಲಿಕ್ಕೆ ಬ ಇದು ಬಕೆಟ್ ಬೇರೆ, ಬಾಲ್ದಿ, ಬಟ್ಲು ಉಂಟು. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಟ್ಲು. ಸ್ವೀಟ್ ಕಾರ್ನ್ ಉಂಟು. ಇನ್ನೊಂದು ಅಮೇರಿಕನ್ ಸ್ವೀಟ್ ಕಾರ್ನ್ ಅಂತ ಹೆಸರು. ಮತ್ತೆ ಮ್ಯಾಟ್ ಉಂಟು. ಕಸ ಅದೀಗ ಮನೆಗೆ ಹಾಕ್ಲಿಕ್ಕೆ ಮ್ಯಾಟ್. ಸರ್ ರೇಟ್ ಹೇಗುಂಟು ಮ್ಯಾಟಿಗೆ? ರೇಟ್
ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಮೂರು.
ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಮೂರು ಹಾಗೆಲ್ಲ ಉಂಟು ರೇಟ್. ಅಂದ್ರೆ ನೂರು ರೂಪಾಯಿಗೆ ಎರಡು ಅಥವಾ ಮೂರು ಮ್ಯಾಟ್ ಇದು ಉಂಟು. ಮುಂದೆ ಹೋಗ್ತಾನೆ. ವಾಚ್ ಅಂಗಡಿ, ಮಕ್ಕಳ ವಾಚ್ ಮತ್ತೆ ಲೇಡೀಸ್ ವಾಚ್ ಎಲ್ಲ ಉಂಟು. ಸ್ಮಾರ್ಟ್ ವಾಚ್ ಸಹ ಉಂಟು, ಸ್ಮಾರ್ಟ್ ವಾಚ್ ಸಹ ಉಂಟು. ಮತ್ತೆ ಮುಂದೆ ಹೋಗ್ತಾ ಇದ್ದೇನೆ. ಉಂಟು. ಮತ್ತೆ ಚಪ್ಪಲ್ ಅಂಗಡಿ ಉಂಟು, ಚಪ್ಪಲ್ ಅಂಗಡಿ. ಮತ್ತೆ ಇದು ಇಲ್ಲಿಗ ನೂರು ರೂಪಾಯಿಗೆ ಮೂರು ವಸ್ತುಗಳಂತ ಹಾಕಿದ್ದಾರೆ. ಎಲ್ಲ ವಸ್ತು ಎಲ್ಲ ಇದಕ್ಕೆ ಸಹ ನೂರು ನೂರು ರೂಪಾಯಿಗೆ ಮೂರು ವಸ್ತು ಆಫರ್ ಉಂಟು. ನೂರಕ್ಕೆ ಮೂರು. ಹೋಗುವ ಮುಂದೆ ಹೋಗುವ.
ಇದು ಜಮ್ಖಾನ ಎಲ್ಲ ಉಂಟು, ಜಮ್ಖಾನ ಬೆಡ್ಶೀಟ್ ಎಲ್ಲ ಉಂಟು. ಸರ್ ರೇಟ್ ಹೇಗುಂಟು? ರೇಟ್ ರೇಟ್
ಮತ್ತೆ ಮುನ್ನೂರೈವತ್ತಿದೆ, ಮುನ್ನೂರೈವತ್ತು, ನಾನ್ನೂರು, ಹಿಂಗೆ ಕ್ವಾಲಿಟಿ ಮೇಲಿದೆ.
ಮುನ್ನೂರೈವತ್ತು ನಾನ್ನೂರು ಕ್ವಾಲಿಟಿ ಮೇಲೆ ರೇಟು. ಜಮ್ಖಾನ ಚಂದ ಚಂದ ಚಂದದು ಜಮ್ಖಾನ ಕಲರ್ ಉಂಟು ಬೇರೆ ಬೇರೆ. ಬೆಡ್ಶೀಟ್ ಬೆಡ್ಶೀಟ್ ಎಲ್ಲ ಹೇಗೆ ರೇಟು? ಹಾಂ, ಬೆಡ್ಶೀಟ್ ಎಲ್ಲ ಬೆಡ್ಶೀಟಿಗೆ ಮುನ್ನೂರು ರೂಪಾಯಿ ಉಂಟು, ಮುನ್ನೂರು. ಯೂಟ್ಯೂಬ್ ಉಂಟು. ಭಾರತದ ಮ್ಯಾಪ್ ಉಂಟು, ಮ್ಯಾಪ್ ಮ್ಯಾಟ್ ಮಕ್ಕಳಿಗೆ ಪ್ರಾಜೆಕ್ಟ್ ವರ್ಕಿಗೆಲ್ಲ ಇರುವದ್ದು. ಹಾಗೆ ಅದೇ
कुछ नहीं, बस नहीं नहीं
यूट्यूब चैनल राजस्थान से है। अच्छा है, कर्नाटक अच्छा है, लोगो अच्छा है, बहुत अच्छा है।
ये अच्छा है, कर्नाटक अच्छा है, बहुत अच्छा है। लेकिन माल नहीं बिकना, माल बिकना चाहिए।
हमारे सुबह से बोनी नहीं हुआ,
हाँ, बनी नहीं हुआ, बनी नहीं हुआ।
बोनी नहीं हुआ। कर्नाटक बहुत अच्छा है,
लोग अच्छा है ना,
लोग भी अच्छा है, लोग भी अच्छा है। और अपना शंकर भोले का मंदिर का अपना यात्रा जाता है, बहुत अच्छा मेरे को लग रहा है, बहुत अच्छा लग रहा है मेरे को।
जात्रा है, जात्रा। Thank you. ನನ್ನ ಅಳಿಕೆ ಕ್ಲಾಸ್ಮೇಟ್ ಸಿಕ್ಕಿದ್ರು ವಿಟ್ಲ ಜಾತ್ರೆಯಲ್ಲಿ. ಅಳಿಕೆ ಕ್ಲಾಸ್ಮೇಟ್ ಅಚಲ್ ಅಂತ ಹೆಸರು, ಇವರದ್ದು ಹೆಸರು ಅಚಲ್ ಅಂತ, ಇವರದ್ದು ಸುಭಾಷ್ ಅಂತ ಹೆಸರು. ವಿಟ್ಲ ಜಾತ್ರೆಗೆ ಫಸ್ಟ್ ಬರುದಾ?
ಅಲ್ಲಪ್ಪ, ಇಪ್ಪತ್ತೈದು ವರ್ಷ ಆಯ್ತು.
ಅಲ್ಲ ಅಲ್ಲ, ಈ ಈ ವರ್ಷದಲ್ಲಿ ಎಷ್ಟನೇ ಸಲ ಬರ್ತಾ ಇರೋದು ಜಾತ್ರೆಗೆ?
ಇದು ನಾಲ್ಕನೇ ಸಲ.
ನಾಲ್ಕನೇ ಸಲ.
ಹಾ, ಹೇಳಿ ಸರ್.
ಹೇಗೆ ಎಂತ ಮಾಡ್ತಾ ಇದ್ದೀರಿ?
ನಾನೀಗ ಉಜಿರೆಯಲ್ಲಿ ಕಲಿತಾ ಇದ್ದೇನೆ.
ಉಜಿರೆಯಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ?
ಆ,
ಓಕೆ, thank you.
ಅಷ್ಟೇಯಾ, ಬೇರೆ ಏನು ಕೇಳಿ?
ಬೇರೆ ಎಂತ ಇಲ್ಲ. ಓಕೆ, ಮುಂದೆ ಹೋಗುವ. Thanks thanks. Khushi sweet corn ಅಂತ ಉಂಟು, Khushi sweet corn, Khushi sweet corn. ಮತ್ತೆ ಇಲ್ಲಿ ದೇವಸ್ಥಾನ ಶ್ರೀ ಚಿತ್ರಾಪುರ ಮಠ ಶ್ರೀಮದ್ ಅನಂತೇಶ್ವರ ದೇವಸ್ಥಾನ ವಿಟ್ಲ. ಸೋಡಾ ಶರಬತ್ತು ಇಪ್ಪತ್ತೈದು ರೂಪಾಯಿ, ಸ್ವೀಟ್ ಕಾರ್ನ್ ಮೂವತ್ತು ರೂಪಾಯಿ, ಸ್ವೀಟ್ ಕಾರ್ನ್ ಉಂಟು ಮೂವತ್ತು ರೂಪಾಯಿ. Khushi juice centre, Khushi juice centre ಕಬ್ಬಿನ ಹಾಲು, ಕಬ್ಬಿನ ಹಾಲು ಆಗ್ತಾ ಉಂಟು.
Fresh lime soda. ಆಯ್ತು. ವಿಟ್ಲ ಜಾತ್ರೆ ಹೇಗೆ ಅನಿಸ್ತದೆ? ಸಂತೆ ಎಲ್ಲ ಎಂತಾದ್ರು ತಕೊಂಡ್ರಾ ಜಾತ್ರೆಯಿಂದ?
ಶೋಕುಂಡು ಶೋಕುಂಡು ಮಸ್ತ್ ಶೋಕುಂಡು.
ತಿಂದ್ರಾ ಏನಾದ್ರು? ಗೋಬಿ ಮಂಚೂರಿ ಎಲ್ಲ, ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಏನಾದ್ರು ತಿಂದ್ರಾ?
ಹಾ, ತಿಂದ್ರು ತಿಂದ್ರು.
ತಿಂದಿರಾ?
ಇದು ತಗೊಂಡಿದ್ದೇನೆ.
ಎಷ್ಟು ರೇಟ್?
ಗೊತ್ತಿಲ್ಲ, ಅದಮ್ಮನದಿ ಕೊಟ್ಟಿ.
Thank you. ಇದು ಟೇಸ್ಟಿ ಸ್ಪೆಷಲ್ ಪೊಟ್ಯಾಟೊ ಟ್ವಿಸ್ಟರ್ ಅಂತ ಹೆಸರು, ಶಾಪ್ ಹೆಸರು. Rate sir, rate
Fifty rupees, fifty rupees.
fifty rupees ಉಂಟು ಪೊಟ್ಯಾಟೊ ಟ್ವಿಸ್ಟರ್. ಬ್ಯಾಗುಗಳು ತುಂಬ ಉಂಟು, ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವ ಕಲರ್ ಕಲರ್ ಅಂದ್ರೆ ನಮೂನೆ ನಮೂನೆ ಬೇರೆ ಬೇರೆ ವೆರೈಟಿ ಬ್ಯಾಗ್ ಉಂಟು. ಮತ್ತೆ ಇದು ಸ್ಕಾರ್ಫ್ ಉಂಟು, ಬೇರೆ ಬೇರೆ ಕಲರ್ ಚಂದದ್ದು. ಫ್ಲೇವರ್ that tempt ಅಂತ ಉಂಟು, ಫ್ಲೇವರ್ಸ್ that tempt ಅಂತ ಐಸ್ ಕ್ರೀಮ್ ಶಾಪ್ ಉಂಟು ದೊಡ್ಡದು. ಡೆಸರ್ಟ್ ಡಿಲೈಟ್ ಅಂತ ಉಂಟು. ಮತ್ತೆ ಸ್ಯಾಂಡಿ ನಟ್ಸ್, ಮತ್ತೆ motichoor with ice cream, gulab jamun with ice cream, ice cream shake. Rate ಎಲ್ಲ ಅದರಲ್ಲೇ ಉಂಟು. ರಶ್ ಉಂಟು. ಬ್ಯಾಗ್ ಇನ್ನೊಂದು ಅಂಗಡಿ ಉಂಟು, ವೆರೈಟಿ ವೆರೈಟಿ ಬ್ಯಾಗ್, ಸಣ್ಣ ಸಣ್ಣ ಬ್ಯಾಗ್ ಎಲ್ಲ ಉಂಟು. ಮಕ್ಕಳ ಆಟ ಸಾಮಾನು ಜೀಪ್ ಎಲ್ಲ ಉಂಟು, ಜೀಪು ಉಂಟು ಮೇಲೆ. ಮತ್ತೆ ಮುಂದೆ ಹೋಗುವ. ಶರ್ಟ್ ಇನ್ನೂರು ರೂಪಾಯಿ ಆಫರ್ ಉಂಟು. ಮತ್ತೆ ಚೂಡಿದಾರ, ಚೂಡಿದಾರ ಇದು ಎಲ್ಲ ಉಂಟು. ಮತ್ತೆ ಉಂಗುರ, ತಾಮ್ರದ್ದು ಮತ್ತೆ ಪಂಚಲೋಹದ ಉಂಗುರ, ಮತ್ತೆ ಪಂಚಲೋಹದ ಬಳೆ, ಮತ್ತೆ ಸ್ಟೀಲ್ ಬಳೆ, ಮ್ಯಾಟ್, ಮ್ಯಾಟ್ ಉಂಟು.
ಮತ್ತೆ ಅನ್ಶಿಕಾ ಫ್ರೆಶ್ ಲೈಮ್ ಸೋಡಾ ಅಂತ, lemon juice. Lime soda rate ಎಷ್ಟು?
Hindi.
ಕಿತ್ನಾ ರೇಟ್?
Thirty.
ಮೂವತ್ತು ರೂಪಾಯಿ ಉಂಟು ಲೈಮ್ ಸೋಡಾ. Thanks. ಮತ್ತೆ ಪೊಟ್ಯಾಟೊ ಟ್ವಿಸ್ಟರ್, ಮತ್ತೆ ಸ್ವೀಟ್ ಕಾರ್ನ್ ಉಂಟು. ಮತ್ತೆ Bombay special gobi manchuri, masala puri, sev puri, pav bhaji, sugar cane ice cream, sugar sugar cane juice, <coughs> gobi manchuri. ಹಾಂ, ಯೂಟ್ಯೂಬ್ ಚಾನಲ್. ಎಂತ ತಿಂತ ಇದ್ದೀರಿ?
ಸ್ವೀಟ್ ಕಾರ್ನ್.
ಸ್ವೀಟ್ ಕಾರ್ನ್ ಹೇಗೆ ರೇಟ್ ಹೇಗೆ?
ರೇಟ್ ಮೂವತ್ತು.
ಒಳ್ಳೆದುಂಟಾ?
ಹಾ.
ಸ್ವೀಟ್ ಕಾರ್ನ್ ಹೇಗೆ ಉಂಟು?
ಒಳ್ಳೆದುಂಟು.
ಒಳ್ಳೆದುಂಟಾ? ಸ್ವೀಟ್ ಕಾರ್ನ್ ಹೇಗೆ ಉಂಟು?
ಒಳ್ಳೆದುಂಟು.
ಇದು ಗೋಬಿ ಗೋಬಿ ಮಂಚೂರಿ ಫ್ರೆಶ್ ಆಗ್ತಾ ಉಂಟು, ಬಿಸಿ ಬಿಸಿ. ಗೋಬಿ ಮಂಚೂರಿ ರೇಟ್ ಸರ್? ಗೋಬಿ ಮಂಚೂರಿಗೆ ರೇಟ್ ರೇಟ್ ಗೋಬಿ ರೇಟ್ ಐವತ್ತು ರೂಪಾಯಿ. ಐವತ್ತು ರೂಪಾಯಿ. ಐವತ್ತು ರೂಪಾಯಿ ರೇಟ್ ಕಮ್ಮಿ ಉಂಟು. ಹೋಟ್ಲ್ ಹೋಟ್ಲಲ್ಲಿ ಎಲ್ಲ ನೂರು ರೂಪಾಯಿ ಉಂಟು ಗೋಬಿ ಮಂಚೂರಿ ಒಂದು ಪ್ಲೇಟಿಗೆ. ಎರಡು ಪ್ಲೇಟ್ ಇಲ್ಲಿ ತಿನ್ಬೋದು. ಹೋಟ್ಲಲ್ಲಿ ತಿನ್ನುವ ರೇಟಲ್ಲಿ ಇಲ್ಲಿ ಎರಡು ಪ್ಲೇಟ್ ಗೋಬಿ ಮಂಚೂರಿ ತಿನ್ಬೋದು. ಗೋಬಿ ಮಂಚೂರಿ ಹೇಗುಂಟು? ಗೋಬಿ ಮಂಚೂರಿ ಒಳ್ಳೆ ಉಂಟಾ?
ಒಳ್ಳೆದುಂಟು.
ಹ? ಒಳ್ಳೆದುಂಟಾ?
ಒಳ್ಳೆದುಂಟು.
ಒಳ್ಳೆ ಉಂಟಾ? ಆಲ್ ಇನ್ ಒನ್ Ashik ಅಂತ ಉಂಟು. ಬಾಂಬೆ ಸ್ಪೆಷಲ್ ಗೋಬಿ ಮಂಚೂರಿ, ಕಬ್ಬಿನ ಜ್ಯೂಸ್ ಉಂಟು, ಕಬ್ಬಿನ ಹಾಲು ಜ್ಯೂಸ್. ಗೋಬಿ ಗೋಬಿ ಮಂಚೂರಿ ಬಿಸಿ ಬಿಸಿ ಫ್ರೆಶ್. ರೇಟ್ ಗೋಬಿ ಮಂಚೂರಿ ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ ಉಂಟು. ಇಲ್ಲಿ ಸಹ ಆಫರ್ ಉಂಟು. ಅದೇ ಈಗ ಹೋಟ್ಲಲ್ಲಿ ಆದ್ರೆ ನೂರು ರೂಪಾಯಿ ಉಂಟು ಈಗ ಗೋಬಿ ಮಂಚೂರಿ. ಹಾಗೆ ಇಲ್ಲಿ ಎರಡು ಪ್ಲೇಟ್ ತಿನ್ಬೋದು ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಮತ್ತೆ ಕಬ್ಬಿನ ಜ್ಯೂಸು ಎಲ್ಲ ತಕೊಳ್ತಾ ಇದ್ದಾರೆ, ತಿಂತಾ ಇದ್ದಾರೆ. ಮತ್ತೆ ನಂದಿನಿ ಐಸ್ ಕ್ರೀಮ್ ಉಂಟು. ನಂದಿನಿ ಐಸ್ ಕ್ರೀಮ್, ತಾಜಾ ಹಾಲಿನ ಐಸ್ ಕ್ರೀಮ್ ಅಂತ ಉಂಟು. ಐಸ್ ಕ್ರೀಮ್ ಪ್ರಿಯರಿಗೆ ನಂದಿನಿ ಐಸ್ ಕ್ರೀಮ್ ಅಂತ ಉಂಟು. ಐಸ್ ಕ್ರೀಮ್ ಎಲ್ಲ ತಿಂತಾ ಇದ್ದಾರೆ. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಇನ್ನೀಗ ದೇವಸ್ಥಾನಕ್ಕೆ ಒಳಗೆ ಹೋಗ್ಬೇಕಷ್ಟೇ. ಹಾಗೆ ಓಕೆ, ಇನ್ನೀಗ ನಾನು ದೇವಸ್ಥಾನಕ್ಕೆ ಹೋಗ್ತೇನೆ. ಇನ್ನೀಗ ದೇವಸ್ಥಾನಕ್ಕೆ ಹೋಗ್ಲಿಲ್ಲ. ಒಳ್ಳೆ ರಶ್ ಉಂಟು. ಇವತ್ತು ಹತ್ತೊಂಬತ್ತು ತಾರೀಕು, ಇನ್ನು ಇಪ್ಪತ್ತೆರಡನೇ ತಾರೀಕಿಗೆ ಜಾತ್ರೆ ಮುಗೀತದೆ.
ಪಬ್ಲಿಕ್ ರಿಯಾಕ್ಷನ್ ಹೇಗೆ ಸಿಗ್ತದೆ ನೋಡುವ. ಇನ್ನೀಗ ಚಪ್ಪಲಿ ಎಲ್ಲಿ ಆದ್ರೂ ಇಡ್ಬೇಕಷ್ಟೇ. ಚಪ್ಪಲೆಲ್ಲ ಜಾಗೃತೆ ಬೇಕು ಬಾರಿ ಜಾತ್ರೆಯಲ್ಲಿ. ಹಾಗೆ ಇದು ಇಲ್ಲಿ ಸಹ ಕಡಲೆ ಮಿಠಾಯಿ ಮತ್ತೆ ಹಲ್ವಾ, ಗೋಧಿ ಹಲ್ವಾ, ಹಲ್ವಾದಲ್ಲಿ ಬೇರೆ ಬೇರೆ ಹಲ್ವಾ ಉಂಟು. ಖರ್ಜೂರ ಉಂಟು, ಖರ್ಜೂರ ಖರ್ಜೂರ ಮತ್ತೆ ಸಿಹಿ ಮಿಠಾಯಿ, ಎಳ್ಳುಂಡೆ ಮತ್ತೆ ಜೇನುಂಡೆ ಅಂತ ಕಟ್ಲೀಸ್, ಮತ್ತೆ ಹೊದಳಿದು ಉಂಡೆ, ಮತ್ತೆ ಹುರಿ ಅಕ್ಕಿ ಉಂಟು, ಹುರಿ ಅಕ್ಕಿ. ಓಕೆ, ಮುಂದೆ ಹೋಗುವ. ಒಳ್ಳೆ ರಶ್ ಉಂಟು ಜನ. ಇಲ್ಲಿ ಸಹ ಉಂಟು ಹಲ್ವಾ ಮತ್ತೆ ಖರ್ಜೂರ, ಸಿಹಿ ಮಿಠಾಯಿದು ಅಂಗಡಿ. ಈಗ ವಿಟ್ಲ ಜಾತ್ರೆ ಕ್ರೌಡ್ ಹೇಗುಂಟು ನೋಡಿ ವಿಟ್ಲ ಜಾತ್ರೆ. ಆಯ್ತು, ನಾನೀಗ ಇನ್ನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ದೇವಸ್ಥಾನ ಹತ್ತಿರ ಹತ್ತಿರ ಬಂದೆ.
ಅಣ್ಣ, ತೇರ ಬೆಳೀತಾ ತೇರ ಬೆಳೀತಾ ಕಲೆಕ್ಷನ್ ಅಂತಂದಿಲ್ಲ ಎಂಗ್ಲ ತೇರ್ದ ಹಿಂದೆ ರಥೋತ್ಸವದ ಬೇಡಿ ಮಾಡ್ದ.
ತೇರು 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 ಎಳೆದು ಕಲೆಕ್ಷನ್ ಮಾಡ್ತಾರೆ. ರೇ ಎಷ್ಟು ಎಷ್ಟು ಸಹ ಕೊಡ್ಬೋದಲ್ಲ?
ಎಷ್ಟು ಸಹ ಕೊಡ್ಬೋದು, ಎಷ್ಟು ಸಹ ಕೊಡ್ಬೋದು.
ಹಾ, ಮಿನಿಮಮ್
ಮಿನಿಮಮ್ ಅಂದ್ರೆ ಇಲ್ಲಿ ನಿಮ್ಮ ಎಷ್ಟು ಆ, ಮನಸ್ಸುಂಟು ಅಷ್ಟು ಕೊಡ್ಬೋದು.
ಅವರ ಶಕ್ ಶಕ್ತಿ ಅನುಸಾರ
ಒಂದು ಐದು ಐದು ಲಕ್ಷದ ನಮ್ಮದು ಸಿಡಿಮದ್ದಿನ ನಾಳ್ದುಂಟು.
ಐ- ಐದು ಲಕ್ಷದ್ದು ಸಿಡಿ ಸಿಡಿಮದ್ದು ಕಾರ್ಯಕ್ರಮ ಉಂಟು.
ಜಾಸ್ತಿ ಕೊಟ್ಟರೆ ಬೇಗ ಮುಗೀತದೆ, ಜಾಸ್ತಿ ಕೊಟ್ಟರೆ ಉಳಿತದೆ, ಬರುವ ವರ್ಷಕ್ಕೆ ಆಗ್ತದೆ.
ಬೇಗ ಅಲ್ಲ, ಐದು ಲಕ್ಷದ ಸಿಡಿಮದ್ದು ಪ್ರದರ್ಶನ ಉಂಟು.
ಆಯ್ತಾ?
ಹಾಗೆ ಅದಕ್ಕೆ ಕಲೆಕ್ಷನ್ ಕೊಡ್ಬೇಕು. ಈಗ ಇಲ್ಲ, ನಮ್ಮಲ್ಲಿ ಇಲ್ಲ, ನಾವು ಕೊಡುವ ನೆಕ್ಸ್ಟ್.
ಹೌದು, ನೀವು ಕೂಡ ಕೊಡಬೇಕು ಆಯ್ತಾ? ಎಲ್ಲ ಕೊಡಿ, ನೆಕ್ಸ್ಟ್ ಇಲ್ಲ, ಈ ವರ್ಷವೇ ಕೊಡಬೇಕು ನೀವು.
ಓಕೆ, ನೆಕ್ಸ್ಟ್ ನಾಳೆ ಈಗ ನಮ್ ಕಷ್ಟ ಉಂಟು.
ನೀವು ಕೊಟ್ರೆ ಎಲ್ಲರಿಗೂ ಗೊತ್ತಾಗ್ತದೆ ಆಯ್ತಾ?
ಆ, ಆಯ್ತು ಆಯ್ತು ಆಯ್ತು.
ಆಯ್ತು, ಇವರಿಗೆ ನಾವು ಸರಿ.
ಇದು ಸಿಡಿಮದ್ದು ಪ್ರದರ್ಶನಕ್ಕೆ ಹಣ ಕೊಟ್ಟು ಸಹಕರಿಸಬೇಕು ಭಕ್ತಾದಿಗಳು ಅಂತ ಹೇಳಿದರು. ವಿಟ್ಲ ಜಾತ್ರೆ ನೋಡಿ, ಜನ ಹೇಗುಂಟು ನೋಡಿ, ಕ್ರೌಡ್. ಪಾನಿಪುರಿ ಉಂಟು. ಪಾನಿಪುರಿಗೆ ಎಷ್ಟು ರೇಟ್? ಪ್ಲೇಟಿಗೆ ಪಾನಿಪುರಿಗೆ rate
Thirty rupees.
Thirty rupees ಉಂಟು. ಸೂಕಕ್ಕೆ
सूखा उसी में आएगा।
ಸೂಕಕ್ಕೆ ಸಹ ಮೂವತ್ತು ರೂಪಾಯಿ, ಪಾನಿಪುರಿಗೆ ಸಹ ಮೂವತ್ತು ರೂಪಾಯಿ. Okay, thanks. Hi. ಜಾತ್ರೆಯಲ್ಲಿ ಎಂತ ತಿಂತ ಇದ್ದೀರಿ?
ಮಾಡಿ ಬನ್ನಿ.
ಪಾನಿಪುರಿ.
ಹಾ, ಇಲ್ಲ, ಈಗ ತಗೊಳ್ಬೇಕಷ್ಟೇ.
ಪಾನಿಪುರಿ ತಿಂದ್ರಾ? Okay, thanks. ದೇವಸ್ಥಾನಕ್ಕೆಲ್ಲ ಒಳಗೆ ಹೋಗಿ ಬಂದ್ರಾ? ಇಲ್ವಾ?
ಹಾ ಹಾ
ಹೋಗ್ಬೇಕಷ್ಟೇ. ಆ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಷ್ಟೇ. ಅವರು ಪಾನಿಪುರಿ ಸವಿತಾ ಇದ್ದಾರೆ ಮಕ್ಕಳು.
ಸರಿ, bye.
Thank you, thanks. ಮತ್ತೆ ಫ್ರೆಶ್ ಲೈಮ್ ಸೋಡಾ ಉಂಟು ಇಲ್ಲ.
ಆ, ಇದು ಸ್ಟಾರ್ ನೈಟ್ ಉಂಟು ಇಪ್ಪತ್ತೆರಡನೇ ತಾರೀಕಿಗೆ ಕಾರ್ಯಕ್ರಮ ವಿಟ್ಲ ಜಾತ್ರೆಯಲ್ಲಿ, ಇಪ್ಪತ್ತೆರಡು ಜನವರಿ. ಒಂದು ನಿಮಿಷ. ಸ್ಟಾರ್ ನೈಟ್ ಕಾರ್ಯಕ್ರಮ ದೇವರ ರಥ ಗದ್ದೆಯಲ್ಲಿ ರಾತ್ರಿ ಗಂಟೆ ಏಳರಿಂದ ಸ್ಟಾರ್ ನೈಟ್. ಅಲ್ಲಿ Ananya Prakash play black play back singer ಮತ್ತೆ Vidya Suvarna play back singer, K P Millan ಅಂತ ಪ್ಲೇ ಬ್ಯಾಕ್ ಸಿಂಗರ್ ಉಂಟು, ದಿವ್ಯಾ ನಿಧಿ ರೈ ಅಂತ ಸಿಂಗರ್ ಇವರಿದ್ದಾರೆ, ಮತ್ತೆ ಅಶ್ವಿನ್ ಪುತ್ತೂರ್ ಅಂತ ಕೀಬೋರ್ಡ್ ವಾದಕರು, ಮತ್ತೆ ಶರ್ಮಿಳಾ ಅಮೀನ್ ಅಂತ master of ceremonies, Roshan guitar player ಅವರು, ಆಶ್ಲೇ ಪ್ರದೀಪ್ ತಬಲ, ವಾಮನ್ ಡ್ರಮ್ಸ್. ಇದು ಅಲ್ಲಿ ಹಂಸಿತ್ತು, ಹಂಸಿದ್ದ ಗೊತ್ತಾಗಿಲ್ಲ ಮಗಲ್ಲಿ. ಗೋಬಿ ಮಂಚೂರಿ ಉಂಟು, ಗೋಬಿ ಮಂಚೂರಿ ಸ್ಟಾಲ್, ಗೌರೀಶ್ ಗೌರೀಶ್ ಗೋಬಿ ಮಂಚೂರಿ. ಮುಂದೆ ಹೋಗುವ, ಒಳ್ಳೆ ಜನ ಉಂಟು. ಆಯ್ತು, ಇಲ್ಲಿಗೆ ಸಂತೆ ಮುಗೀತು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ. ಇನ್ನೊಂದು ಹೊಸ ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲೊಂದು ಅಲ್ಲಿಯವರೆಗೆ ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ವಿಟ್ಲ ಜಾತ್ರೆಯ ಕ್ರೌಡ್ ತೋರಿಸ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಿದವರು ಪ್ಲಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ಇರಿ. ಹೀಗೆ ನಿಮ್ಮ ಸಪೋರ್ಟ್ ಬೇಕು. Thank you for watching my videos. Video ಇಲ್ಲಿಗೆ ಎಂಡ್ ಮಾಡ್ತೇನೆ.